ಮಾಡ್ತಾ ಇರೋದೇನಪ್ಪಾ ಅಂದ್ರೆ, ಈ ಕುರುಡು ಸರ್ಕಾರಕ್ಕೆ ಧಿಕ್ಕಾರ. ಯಾಕೆ ಕುರುಡು ಸರ್ಕಾರಕ್ಕೆ ಧಿಕ್ಕಾರ ಅಂದ್ರೆ, 2023 ನವೆಂಬರ್ 11ನೇ ತಾರೀಕಿಗೆ ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ ಹೋರಾಟ ಮಾಡಿದ್ದಾಗ ಸಾರಿಗೆ ಸಚಿವರು ಬಂದು ನಮ್ಗೆ ಬೆಂಬಲವಾಗಿ 32 ಜೊತೆಗೆ ನಂದು ಒಂದು ಸಂಘಟನೆ, ನಾನು ಸೇರಿ 33ನೇ ಸಂಘಟನೆ ಅಂತ ಹೇಳಿ ಸುಳ್ಳು ಭರವಸೆ ಕೊಟ್ಟೋದ್ರು. ಸುಳ್ಳು ಭರವಸೆ ಕೊಟ್ಟಾದ್ಮೇಲೆ ಕೆಲವರು ಅವ್ರಿಗೆ ಸನ್ಮಾನಗಳೆಲ್ಲ ಮಾಡಿ ಅವ್ರಿಗೆ ಮೆರೆಸ್ಬಿಟ್ಟು, ಏನ್ ಮೆರೆಸ್ಬಿಟ್ರು ಅಂದ್ರೆ, ಏನ ಜಯ ಸಿಕ್ಕೇ ಬಿಡ್ತು ಅನ್ನೋ ಮಟ್ಟಕ್ಕೆ ಜಯ ಮೆರೆಸಿದ್ರು. ಆದ್ರೆ ಇಲ್ಲಿ ಏನು ಇಲ್ಲ, ಎಲ್ಲ ಟುಸ್ ಪಟಾಕಿ, ಎಲ್ಲ ಟುಸ್ ಪಟಾಕಿ. ಯಾಕೆ ಟುಸ್ ಪಟಾಕಿ ಅಂತಂದ್ರೆ, ಆ ಚಾಲಕರ ಜೀವನದಲ್ಲಿ ಚಲ್ಲಾಟ ಆಡ್ತಾ ಇರೋ ಸರ್ಕಾರ ಇದು. ಯಾವುದೇ ಸರ್ಕಾರ, ಹಿಂದಿನ ಸರ್ಕಾರ ಆಗ್ಬೋದು, ಈಗಿನ ಸರ್ಕಾರ ಆಗ್ಬೋದು, ಚಾಲಕರ ಸ್ಥಿತಿನ ಅಧೋಗತಿಗೆ ತಂದು ನಿಲ್ಸಿದೆ. ಅಧೋಗತಿಗೆ ತಂದು ನಿಲ್ಸಿದೆ ಅಂದ್ರೆ, ಇವತ್ತಿನ ದಿವಸ ಎಲ್ಲಾ ರೀತಿಯ ಗೌರ್ಮೆಂಟ್ಗೆ ಟ್ಯಾಕ್ಸ್ಗಳು ಕಟ್ಕೊಂಡು ಜೀವನ ಮಾಡ್ತಾ ಇರೋ ಆಟೋ ಚಾಲಕರ ಜೀವನನ ನರಕ ಮಾಡ್ತಾ ಇದೆ. ಈ ಯಾವ್ದು ಕಣ್ಣು ಕಾಣಿಸ್ತಾ ಇಲ್ಲ. ಇವತ್ತು ಏನು ಇಲ್ದಲೇನೆ 10,000, 20,000 ಡೌನ್ ಪೇಮೆಂಟ್, 9,000 ಡೌನ್ ಪೇಮೆಂಟ್ ಕೊಟ್ಬಿಟ್ಟು ಒಂದು ಬೈಕ್ ತಗೊಂಬಂದ್ಬಿಟ್ಟು ರೋಡಲ್ಲಿ ಇದ್ ಮಾಡ್ತಾ ಇದಾರೆ. ಇವತ್ತೊಂದ್ ದಿವಸ ಆ ಬೈಕ್ ಟ್ಯಾಕ್ಸಿ ಅವರಲ್ಲಿ ಪ್ರಯಾಣಿಕರು, ನಮ್ಮ ಪ್ರಯಾಣಿಕರಿಗೂ ಎಷ್ಟೋ ಜನಕ್ಕೆ ಅರಿವಿಲ್ಲ. ಅಂದ್ರೆ ಬೈಕ್ ಟ್ಯಾಕ್ಸಿಲಿ ಬಾಡಿಗೆ ಹೊಡೆದಾಗ ಕೆಲವರು ಆಕಸ್ಮಿಕವಾಗಿ ಏನಾನ ಹತಾಚೌರವಾಗಿ ಏನಾನ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಯಾವುದೇ ರೀತಿಯ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ. ಆದ್ರೂ ನಮ್ ಜನಕ್ಕೆ ಅದು ಅರಿವು ಇಲ್ಲ. ಮತ್ತೆ ಈ ಸರ್ಕಾರನು ಕೂಡ ಸಾರ್ವಜನಿಕರ ಹಿತಾಸಕ್ತಿ ಕಾಪಾಡಬೇಕು ಅನ್ನೋ ಉದ್ದೇಶನೂ ಇಲ್ಲ. ಇಲ್ಲಿ ಏನಪ್ಪಾ ಅಂದ್ರೆ ಬಂಡವಾಳಶಾಹಿಗಳ ಶಾಮೀಲಾಗೋಗಿದೆ ಸರ್ಕಾರ. ಈ ಸರ್ಕಾರಕ್ಕೆ ಯಾವುದೇ ಒಂದು ಹಿತಚಿಂತನೆ ಇಲ್ಲ, ಚಾಲಕರ ಹಿತಚಿಂತನೆ ಇಲ್ಲ. ಹೇಳ್ಬೇಕು ಅಂದ್ರೆ ಇವತ್ತು ತಮಿಳುನಾಡಲ್ಲಾಗ್ಬೋದು, ಗೋವಾದಲ್ಲಾಗ್ಬೋದು, ಮಹಾರಾಷ್ಟ್ರದಲ್ಲಾಗ್ಬೋದು, ಎಲ್ಲಾ ಸರ್ಕಾರಗಳೂ ಇವತ್ತು ಬೈಕ್ ಟ್ಯಾಕ್ಸಿ ಅನ್ನೋದನ್ನ ನಿಲ್ಸಿದೆ. ಆದ್ರೆ ನಮ್ಮಲ್ಲಿ, ನಮ್ಮ ಕರ್ನಾಟಕದಲ್ಲಿ ಒಂದ್ ರೀತಿ ಹೇಳ್ಬೇಕು ಅಂದ್ರೆ ಗಂಡಸ್ತನ, ಗಂಡಸ್ತನ ಇಲ್ಲದೆ ಇರುವಂತ ಸರ್ಕಾರ ಅಂತ ಹೇಳ್ಬೋದು. ಈ ಹೆಣ್ಮಕ್ಳಿಗಿರೋ ಒಂದು ಧೈರ್ಯ ಕೂಡ ನಮ್ಮ ಕರ್ನಾಟಕ ಸರ್ಕಾರದಲ್ಲಿರೋ ಕೆಲವು ಸಚಿವರುಗಳಿಗಿಲ್ಲ. ಅವ್ರಿಗೆ ಯಾವುದೇ ಒಂದು ದಿಟ್ಟತನ ಇಲ್ಲ, ಆ ಧೈರ್ಯ ಅನ್ನೋದೇ ಇಲ್ಲ. ಅದಕ್ಕಾಗಿ ಈ ಸರ್ಕಾರಕ್ಕೆ, ಕುರುಡು ಸರ್ಕಾರಕ್ಕೆ ಧಿಕ್ಕಾರ ಕೂಗ್ತಾ ಇದೀವಿ. ಮತ್ತೆ ಯಾವುದೇ ರೀತಿ ಒಂದು ಚಾಲಕರ ಆಗುಹೋಗುಗಳ ಬಗ್ಗೆ ಚಿಂತನೆ ಇಲ್ಲ. ಚಾಲಕರದ್ದು ಏನಾನ ಒಂದು ಸಣ್ಣ ಪುಟ್ಟ ತಪ್ಪುಗಳು ಸಿಗಾಕೊಂಡಾಗ ಅದೇ ತರನೇ ಕೆಲವು ಸೋಷಿಯಲ್ ಮೀಡಿಯಾಗಳಲ್ಲೂ ದೊಡ್ಡ ಮಟ್ಟದಲ್ಲಿ ತೋರಿಸ್ತಾರೆ. ಇವತ್ತು ಚಾಲಕರ ಜೀವನನ ನರಕ ಮಾಡ್ತಾ ಇದೆ. ಅದನ್ನ ಯಾವ್ದು ಕಣ್ಣಿಗೆ ತೋರಿಸಲ್ಲ, ಅದನ್ನ ಯಾವ್ದನ್ನು ದೊಡ್ಡ ಮಟ್ಟದಲ್ಲಿ ಬಿಂಬಿಸೋದಿಲ್ಲ. ಅದೇ ಒಬ್ಬ ಚಾಲಕ 10 ರೂಪಾಯಿ, 20 ರೂಪಾಯಿ ಎಕ್ಸ್ಟ್ರಾ ಕೇಳ್ಬಿಟ್ರೆ ಮಾತ್ರ ದೊಡ್ಡ ಮಟ್ಟದಲ್ಲಿ ಇದನ್ನ ಬಿಂಬಿಸ್ತಾ ಹೋಗ್ತಾರೆ. ಇದು ಎಷ್ಟು ಮಟ್ಟಕ್ಕೆ ಸರಿ? ಹಿಂಗೆ ಆದ್ರೆ ಮುಂದಿನ ದಿನಗಳಲ್ಲಿ ಬಹಳ ಕಷ್ಟ ಆಗುತ್ತೆ. ಮುಂದಿನ ದಿನಗಳಲ್ಲಿ ಪುಸ್ತಕದಲ್ಲಿ ಆಟೋಗಳು ಅಂತ ನಮ್ಮ ನಮ್ಮ ಮಕ್ಕಳುಗಳಿಗೆ ನಾವು ಆಟೋ ಇತ್ತು ಅಂತ ತೋರಿಸ್ಬೇಕಾಗುತ್ತೆ. ಪ್ರತಿಯೊಬ್ಬ ಚಾಲಕರು ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇವತ್ತು ನಾವು ಹಿಂದೆ ಹಿರಿಯರು ಒಂದು ಹೋರಾಟ ಇತಿಹಾಸಕಾರರನ್ನ ನಾವು ಪುಸ್ತಕದಲ್ಲಿ ಹೇಳ್ತೀವೋ, ಅದೇ ತರ ಮುಂದಿನ ದಿನಗಳಲ್ಲಿ ಆಟೋ ಬಗ್ಗೆ ಇತಿಹಾಸ ಹೇಳ್ತಾ ಕೂತ್ಕೋಬೇಕಾಗುತ್ತೆ. ದಯವಿಟ್ಟು ಎಚ್ಚರ ಮಾಡ್ಕೊಳ್ಳಿ. ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಮುಂದೆ ಬಹಳ ಕಷ್ಟ ಆಗುತ್ತೆ ಆಟೋ ಚಾಲಕರ ಜೀವನ.